Bijapur ನಟ್ಟ ನಡುವೆ ಯಾವ್ದಾದ್ರು ಒಂದು ಪಟ್ಟಣ ಸುಂದರವಾಗಿ ಕಾಣ್ತಿದ್ರೆ ಅದು ಕೋಲಾರ ಪಟ್ಟಣ ಅಂತಕ್ಕಂಥ ಮಾತ್ರ ಬಹಳ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೇಕಾಕೈತಿ. ಇವತ್ತು ನಮಗೆ ಬಹಳ ಖುಷಿ ಏನಪ್ಪಾ ಅಂತಂದ್ರೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗಿದೆ. ಇವತ್ತು ನಾವು ನಮ್ಮ ನಾಡಿನ ದೊರೆ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟ ಸರ್, ನಮ್ಮಲ್ಲಿ ಬಾಗಲಕೋಟೆ ಜಿಲ್ಲೆ ಮುಳುಗಡೆ ಆಗಿದೆ. ಬಾಗಲಕೋಟೆ ಜಿಲ್ಲೆ ಮುಳುಗಡೆ ಆಗಿದೆ, ಅದರಲ್ಲಿ ಮನೆಗಳ ಸಂಖ್ಯೆ ಲೆಕ್ಕ ತೆಗೆದ್ರೆ ನಮ್ಮ ಕೋಲಾರ ಪಟ್ಟಣ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಮುಳುಗಡೆ ಕೋಲಾರ ಆಗಿದೆ. ಇವತ್ತು ಇನ್ನೂ ಕೋಲಾರ ಪಟ್ಟಣಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಇವತ್ತು ಬೇಕಾಗಿದ್ದಾವು. ಇವತ್ತು ಕೋಲಾರ ಪಟ್ಟಣ ತಾಲೂಕು ಆಗಿರೋದ್ರಿಂದ ಎಲ್ಲ ತಾಲೂಕು ಆಡಳಿತ ಕಚೇರಿಗಳಲ್ಲಿ ಬರಬೇಕಾಗಿದೆ. ಇದಕ್ಕೆ ಒಂದು ಜಾಗದ ಕೊರತೆ ಇದೆ. ಇವತ್ತು ಆ ಜಾಗದ ಕೊರತೆಯನ್ನ ನಿವಾರಿಸಲಿಕ್ಕೆ ಸುಮಾರು ಒಂದು 200 ಎಕರೆಯಷ್ಟು ಜಮೀನನ್ನ ತಾವು ಮಾಡಿಕೊಟ್ರೆ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ತಮ್ಮ ಫೋಟೋಗಳನ್ನು ಹಾಕ್ತಿ ಪೂಜೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಕೋಲಾರ ಪಟ್ಟಣ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಇವತ್ತು ಇನ್ನೂ ನೂರಾರು ಕೋಟಿಗಳ ಅವಶ್ಯಕತೆ ಇದೆ. ಇವತ್ತು ಜಮೀನಿನ ಅಷ್ಟು ಅವಶ್ಯಕತೆ, ಇವತ್ತು ಡ್ರೈನೇಜ್ ಇರ್ಬೋದು, ಅಲ್ಲಿ ಒಳಚರಂಡಿ ಇರ್ಬೋದು, ಎಲ್ಲ ರಸ್ತೆಗಳಿರ್ಬೋದು, ವಿದ್ಯುತ್ಗಳಿರ್ಬೋದು. ಸುಮಾರು ಈಗಾಗಲೇ ಸನ್ಮಾನ್ಯ Shivanand Patil ಒಂದು ಆಸಕ್ತಿಯಿಂದ ಇವತ್ತು ಉಪಮುಖ್ಯಮಂತ್ರಿಗಳವರ ಸಹಕಾರದಿಂದ ಇವತ್ತು ನೂರಾರು ಕೋಟಿಗಳ ಶಂಕುಸ್ಥಾಪನೆ ಮತ್ತು ಅಡಿಗಲ್ಲನ್ನು ಇವತ್ತು ಹಾಕ್ತಾ ಇರೋದು ನೋಡಿದ್ರೆ ಇವತ್ತು ಬಹಳ ಒಂದು ಸಂತೋಷದ ದಿನ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಹೇಳ್ಬೇಕಾಗೈತಿ ಇವತ್ತು. ಅದಕ್ಕೆ ಈ ನಮ್ಮ ಮೊಸರು ನಾಡೋತ್ಸವ ಸರ್, ನಾವು ಹಳ್ಳಿ ಊರಲ್ಲಿ ನಾವು ಮೊಸರನ್ನು ತಿಂದು ಬಹಳ ಗಟ್ಟಿಯಾಗಿ ಬದುಕ್ತಿದ್ದೇವೆ. ಇವತ್ತು ಮತ್ತೆ ಒಂದು ಸಮೃದ್ಧ ನಾಡಬೇಕಾಗಿತ್ತಂದ್ರೆ ಇನ್ನೂ ನೀರಾವರಿ ಕೆಲಸಗಳು ಇನ್ನೂ ಸಾಕಷ್ಟು ಇವತ್ತು ಆಗಬೇಕಾಗಿದೆ. ಇವತ್ತು ಸನ್ಮಾನ್ಯ Shivanand Patil ಆಸಕ್ತಿಯಿಂದ 0 to 10 ಕಾಮಗಾರಿ ಮುಕ್ತಾಯ ಸುಮಾರು 70 ಕಿಲೋಮೀಟರ್ಗಳವರೆಗೆ ಇವತ್ತು ಲಕ್ಷಾಂತರ ಎಕರೆಗೆ ನೀರಾವರಿ ಕೊಟ್ಟಿರ್ತಕ್ಕಂಥ ಹರಿಕಾರ ಸನ್ಮಾನ್ಯ Shivanand Patil ಇವತ್ತು ನೀರಾವರಿ ಖಾತೆ ತಮ್ಮಲ್ಲಿರೋದ್ರಿಂದ ನನಗನ್ನಿಸ್ತದ Shivanand Patil ಅಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು Shivanand Patil. ಇವತ್ತು ನನಗನ್ನಿಸ್ತದ ಹಿಂದಕ್ಕೆ ಒಂದು ಮಾತನ್ನ ನಾವು ಕೇಳಿದೀವಿ. ಎಸ್ ಎಂ ಜಾಮದಾರ್ ಅವರು R&R commissioner ಇದ್ದಾಗ ಜೆ ಎಸ್ ಪಟೇಲ್ ರಾಜ್ಯದ ಮುಖ್ಯಮಂತ್ರಿಗಳಿದ್ರು. ಇವತ್ತು ಕೂಡಲ ಸಂಗಮದ ಪ್ರಾಧಿಕಾರವನ್ನು ಇದು ಮಾಡಿದಾಗ ಅವತ್ತು ಇದಕ್ಕೆ ಎಷ್ಟು ಅನುದಾನ ಬೇಕಾಗತ್ತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ ಕೇಳಿದಾಗ 50 ಕೋಟಿ ರೂಪಾಯಿ ಅಂತ ಹೇಳಿದ್ರು. ಅಂದ್ರೆ ಅವಾಗಿನ ಕಾಲದಾಗ ಅವ್ರು ಇನ್ನೂ ಬೆಂಗಳೂರು ಮುಟ್ಟಿದಿಲ್ಲ ಜೆ ಎಚ್ ಪಟೇಲ್ ಸಾಹೇಬರು 30 ಕೋಟಿ ರೂಪಾಯಿ R&R ಇವತ್ತು ಜಮಾ ಆಗಿತ್ತು. ನನಗನ್ಸ್ತದ ಅದಕ್ಕಿಂತ ತಾಕತ್ವಾನ್ ಇವತ್ತ ಶಕ್ತಿ ರಾಜ್ಯದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ನಮ್ಮದು ರಜತ ಮಹೋತ್ಸವ ಏನಿದೆ, ಇದು ರಜತ ಮಹೋತ್ಸವಕ್ಕೆ ಕೊಡುಗೆಯಾಗಿ ಇಲ್ಲಿ ಕೂಡ ಒಂದು ಏನಾದ್ರು ಘೋಷಣೆ ಮಾಡಿ ಬೆಂಗಳೂರು ಮುಟ್ಟುದಾಗ ಮಾಡುವಂತ ತಾಕತ್ ಇರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಂತಕ್ಕಂಥ ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು. ಯಾಕಂತಂದ್ರೆ ಅವ್ರು ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಅಭಿವೃದ್ಧಿ. ಇವತ್ತು ಕನಕಪುರದಲ್ಲಿ ನಾವು ಕೇಳ್ತೀವಿ, ಇವತ್ತು ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ಇವತ್ತು ಮಾಡಿದ್ದಾರೆ. ಆ ದಿಶೆಯಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನ.